ಸ್ನೇಹಿತರೆ, ಮಹಾವಿಷ್ಣುವು ದಶಾವತಾರಗಳನ್ನು ಯಾವ್ಯಾವ ಕಾರಣದಿಂದ ಧರಿಸಿದ್ದಾನೆ ಎನ್ನುವಂಥ ವಿಚಾರವನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ಇವತ್ತಿನ ದಿವಸ ಮೂರನೇ ಅವತಾರವಾದಂಥ ವರಾಹ ಅವತಾರದ ಬಗ್ಗೆ ತಿಳಿದುಕೊಳ್ಳೋಣ. ಈ ಹಿಂದೆ ತಿಳಿಸಿದಂಥ ಎರಡು ಅವತಾರಗಳ ಬಗ್ಗೆ ನೀವಿನ್ನು ತಿಳ್ಕೊಂಡಿಲ್ಲ ಅಂತಂದ್ರೆ ಪ್ಲೇ ಲಿಸ್ಟಲ್ಲಿ ಇದೆ, ಅದನ್ನ ದಯವಿಟ್ಟು ನೋಡ್ಕೊಂಡ್ಬಿಟ್ಟು ಇದನ್ನ ನೋಡಿ. ಸಾಗರದ ಆಳಕ್ಕೆ ಇಳಿದಿದ್ದ ಭೂಮಿಯನ್ನ ಮೇಲಕ್ಕೆತ್ತಲು ನಾರಾಯಣನು ವರಾಹ ರೂಪವನ್ನ ಧರಿಸಿದನು. ಆ ದಿವ್ಯ ವರಾಹವು ಭೂಮಿಯನ್ನ ತನ್ನ ಕೊಂಬುಗಳಲ್ಲಿ ಹೊತ್ತು ನೀರಿನಿಂದ ಮೇಲೆ ತರುತ್ತಿದ್ದಾಗ ಹಿರಣ್ಯಾಕ್ಷನೆಂಬ ಅಸುರನು ಆಕ್ರಮಿಸಿದನು. ವರಾಹವು ಅಸುರನನ್ನ ತಿವಿದು ಕೊಂದಿತು. ಭೂಮಿಯನ್ನ ಸುರಕ್ಷಿತವಾಗಿ ಸ್ವಸ್ಥಾನಕ್ಕೆ ಮರಳಿಸುವುದೇ ಈ ಅವತಾರದ ಉದ್ದೇಶವಾಗಿತ್ತು. ಸ್ನೇಹಿತರೆ, ನಾವು ಕೊಟ್ಟಂಥ ಮಾಹಿತಿ ಎನ್ನುವಂಥದ್ದು ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮವರಿಗೂ ಮಾಹಿತಿ ಎನ್ನುವಂಥದ್ದನ್ನು ತಿಳಿಸ್ಬೇಕು ಅನ್ನೋದಾರಿದ್ರೆ ದಯವಿಟ್ಟು ಶೇರ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ.